ನಮಸ್ಕಾರ ಸ್ನೇಹಿತರ, ನಾವು ಧರ್ಮಸ್ಥಳ ಕೇಸ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ವಿ. ಆದರೆ ಈ ಕ್ಷಣದ ಬೆಳವಣಿಗೆ ಇದೆಯಲ್ಲ, ಸೊ ಇದು ಬಹಳ ಒಂದು ಮುಖ್ಯವಾದಂತಹ ಬೆಳವಣಿಗೆ. ಈ ಒಂದು ಕೇಸ್ನಲ್ಲಿ ಬಹುತೇಕ ಒಂದು ಕಡೆ ಸಣ್ಣ ಗೆಲುವು ಅಂತ ಕೂಡ ಕರಿಬೋದು. ಸೊ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಒಂದು ವಿಷಯ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾವು ಧರ್ಮಸ್ಥಳ ಅನ್ನೋ ಬದಲಾಗಿ ನೇತ್ರಾವತಿ ಅಂತ ಹೆಸರನ್ನು ಬಳಕೆ ಮಾಡೋಣ. ಯಾಕಂದರೆ ಇಂತಹ ಪುಣ್ಯವಾದ ಕ್ಷೇತ್ರ, ಇಂತಹ ಪುಣ್ಯವಾದ ಹೆಸರು, ಅದಕ್ಕೆ ಭಂಗ ತರೋದು ಬೇಡ. ಅದಕ್ಕೋಸ್ಕರ ನೇತ್ರಾವತಿ ಅಂತ ನಾವು ಹೆಸರನ್ನು ಬಳಕೆ ಮಾಡ್ಕೊಳ್ಳೋಣ. ಹಾಗಾದರೆ ಈ ಒಂದು ನೇತ್ರಾವತಿ ಕೇಸಿನಲ್ಲಿ ಏನು ಬೆಳವಣಿಗೆ ಆಗಿದೆ? SIT ಅಂತ ರಚನೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಇದಕ್ಕೆ ಒಪ್ಪಿಗೆ ಕೂಡ ಕೊಟ್ಟಿದೆ. ಈಗ SIT ಕೂಡ ರಚನೆ ಆಗ್ತಾ ಇದೆ. ನೇರವಾಗಿ ಟಾಪಿಕ್ಗೆ ಬರೋದಾದ್ರೆ, ಈ SITಯಲ್ಲಿ ಯಾವ ಯಾವ ಪೊಲೀಸ್ ಅಧಿಕಾರಿಗಳು ಇದ್ದಾರೆ, ಸೊ ಸದ್ಯದಲ್ಲಿ ಯಾವ ಹಂತಕ್ಕೆ ಈ ಒಂದು ಕೇಸ್ಗಳಲ್ಲಿ ಬೆಳವಣಿಗೆ ಆಗ್ತಾ ಇದೆ, ಈಗ ಸದ್ಯಕ್ಕೆ ಆಗಿರ್ತಕ್ಕಂತಹ ಡೆವಲಪ್ಮೆಂಟನ್ನು ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಡೆವಲಪ್ಮೆಂಟ್ ಆಗಲೇಬೇಕಾಗಿತ್ತು. ಈ ಡೆವಲಪ್ಮೆಂಟ್ಗೆ ಬಹಳಷ್ಟು ಜನ ಒತ್ತಾಯ ಕೂಡ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಬಹಳ ಗಂಭೀರವಾಗಿ ವಿಚಾರಣೆ ಮಾಡಿ ಕೊನೆಯದಾಗಿ ತನಿಖಾ ತಂಡವನ್ನು ರಚನೆ ಮಾಡಲಾಗಿತ್ತು. ಹೌದು, SITಯನ್ನು ರಚನೆ ಮಾಡಲಾಗಿದೆ. ಸ್ನೇಹಿತರೆ, ಈ ನೇತ್ರಾವತಿ ಕೇಸ್ನಲ್ಲಿ ಒಂದು ಸಣ್ಣ ಗೆಲುವು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಪ್ರಣಬ್ ಮೋಹಂತಿ ಎನ್ನುವಂತಹ ಮುಖ್ಯಸ್ಥರ ಒಂದು ಸಮ್ಮುಖದಲ್ಲಿ SIT ರಚನೆ ಆಗಿದೆ. ಹೌದು, ಸಾಕ್ಷಿದಾರನ ವಕೀಲರು ಕೂಡ ಈ ಒಂದು ಅಧಿಕಾರಿಯನ್ನೇ ಮುಖ್ಯಸ್ಥರನ್ನಾಗಿ ಮಾಡಬೇಕು, ಪ್ರಣಬ್ ಮೋಹಂತಿಯವರೇ ಮುಖ್ಯಸ್ಥರಾಗಬೇಕು, ಆಗ ಮಾತ್ರ ನಮಗೆ ನಂಬಿಕೆ ಇರುತ್ತೆ, ಸೊ ಈ ಕೇಸ್ನಲ್ಲಿ ಬಲಿಷ್ಠತೆ ಇರುತ್ತೆ, ಅವರೇ ಬೇಕೆನ್ನುವಂತಹ ಒಂದು ಬೇಡಿಕೆ ಕೂಡ ಇತ್ತು. ಹಾಗಾಗಿ ರಾಜ್ಯ ಸರ್ಕಾರ ಬಹಳ ವಿಚಾರ ಮಾಡಿ ಈ ಒಂದು ನಿರ್ಧಾರವನ್ನು ಕೈಗೊಂಡಿದೆ. ಸುಮ್ಮನೆ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಸರ್ಕಾರವೂ ಕೂಡ SIT ರಚನೆ ಮಾಡಲಿಕ್ಕೆ ನಿರ್ಧಾರವನ್ನು ಕೈಗೊಳ್ಳೋದಿಲ್ಲ. ಈ ಕೇಸ್ನಲ್ಲಿ ಏನು ಇದೆ ಅನ್ನುವಂತಹ ಕಾರಣಕ್ಕಾಗಿ ಈ SIT ರಚನೆ ಮಾಡಲಾಗ್ತದೆ. ಹಾಗಾಗಿ ಇದರಲ್ಲಿ ಮುಖ್ಯವಾಗಿ ನಮ್ಮ ಇಲ್ಲಿ ವಕೀಲರ ಬೇಡಿಕೆ ಏನಾಗಿತ್ತು, ಸಾಕ್ಷಿದಾರನ ವಕೀಲರ ಬೇಡಿಕೆ ಇದ್ದಂತಹ ಇಲ್ಲಿ ಪ್ರಣಬ್ ಮೊಹಂತಿ ಅವರನ್ನೇ ಮುಖ್ಯಸ್ಥರನ್ನಾಗಿ ಮಾಡಲಾಗಿದೆ. ಅದಕ್ಕೋಸ್ಕರ ಈ ಕೇಸ್ನಲ್ಲಿ ಒಂದು ಗೆಲುವು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತರೆ, ಈ ನೇತ್ರಾವತಿ ಕೇಸ್ನಲ್ಲಿ ಬಹಳ ದೊಡ್ಡ ಡೆವಲಪ್ಮೆಂಟ್, ಬಹಳ ದೊಡ್ಡ ಬೆಳವಣಿಗೆ ಏನಪ್ಪಾ ಅಂದ್ರೆ ಅದು SIT ರಚನೆ. ಈ SIT ರಚನೆಯಲ್ಲಿ ಯಾವ ಯಾವ ಅಧಿಕಾರಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ, ಇದನ್ನು ನಾವು ನೀವು ಗಮನಿಸಲೇಬೇಕಾದಂತಹ ವಿಷಯ. ಹಾಗಾದ್ರೆ ಬನ್ನಿ, ಯಾವ ಅಧಿಕಾರಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ ನೋಡೋಣ. ಡಾಕ್ಟರ್ ಪ್ರಣಬ್ ಮೋಹಂತಿ, ಪೊಲೀಸ್ ಮಹಾನಿರ್ದೇಶಕರು, ಆಂತರಿಕ ಭದ್ರತಾ ವಿಭಾಗ, SIT ಮುಖ್ಯಸ್ಥರಾಗಿರ್ತಾರೆ. ಇನ್ನು ಸದಸ್ಯರ ವಿಭಾಗವನ್ನು ನಾವು ನೋಡ್ಕೊಳ್ಳೋದಾದ್ರೆ ಶ್ರೀ ಜಿತೇಂದ್ರ ಕುಮಾರ್ IPS ಅಧಿಕಾರಿ, ಪೊಲೀಸ್ ಅಧೀಕ್ಷಕರು, ಆಂತರಿಕ ಭದ್ರತಾ ವಿಭಾಗ. ಇನ್ನು ಇನ್ನೊಬ್ಬರನ್ನ ನೋಡೋಣ, ಶ್ರೀ MN Anichet IPS ಅಧಿಕಾರಿ, ಉಪ ಪೊಲೀಸ್ ನಿರ್ದೇಶಕರು. ಅದೇ ರೀತಿಯಾಗಿ ಇನ್ನೊಬ್ಬರನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ, ಶ್ರೀಮತಿ ಸೌಮ್ಯಲತಾ, ಉಪ ಪೊಲೀಸ್ ಆಯುಕ್ತರು, CR ಕೇಂದ್ರ, CR ಕೇಂದ್ರ ಸ್ಥಾನ ಬೆಂಗಳೂರು. ಸೊ ಇಷ್ಟು ಜನರನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಒಂದು ಸೂಚನೆ ಕೂಡ ಕೊಡಲಾಗಿದೆ. ವಿಶೇಷ ತನಿಖಾ ತಂಡವು ತನಿಖೆಗೆ ಸಂಬಂಧಪಟ್ಟಂತೆ ತನಿಖಾ ಪ್ರಗತಿಯನ್ನ, ಅಂದ್ರೆ ಸದ್ಯಕ್ಕೆ ಏನೇನು ಬೆಳವಣಿಗೆ ಆಗ್ತಾ ಹೋಗುತ್ತೆ ಆ ಕ್ಷಣಕ್ಕೂ ಕ್ಷಣಕ್ಕೂ ಆಗಿಂದಾಗಲೇ DC ಮತ್ತು IGP ಅವರಿಗೆ ವರದಿ ಮಾಡಬೇಕು ಅಂತ ಸೂಚನೆಯನ್ನ ಕೊಡಲಾಗಿದೆ. ಇಲ್ಲಿ ಮುಖ್ಯವಾಗಿ ಇನ್ನೊಂದು ಸೂಚನೆಯನ್ನ SITಗೆ ಕೊಡಬೇಕಾಗಿತ್ತು. ಹೌದು, ಅದು ಏನಂದ್ರೆ ಒಂದು ಗಡುವು ಕೊಡಬೇಕಾಗಿತ್ತು. ಇಂದು 6 ತಿಂಗಳ ಒಳಗಾಗಿ ನೀವು ಈ ಕೇಸನ್ನ ಸಾಲ್ವ್ ಮಾಡಬೇಕು, ಒಂದು ವರ್ಷದ ಒಳಗಾಗಿ ನೀವು ಕೇಸನ್ನ ಸಾಲ್ವ್ ಮಾಡಬೇಕು, ಇಂತಿಷ್ಟು ಸಮಯ ಅಂತ ಹೇಳ್ಬಿಟ್ಟು, ಇಂತಿಷ್ಟು ಗಡುವು ಅಂತ ಹೇಳ್ಬಿಟ್ಟು ಟೈಮ್ ಕೊಡಬೇಕಾಗಿತ್ತು. ಆ ರೀತಿ ಇಲ್ಲಿ ಯಾವುದೇ ರೀತಿಯಾದಂತಹ ಗಡುವನ್ನ ಕೊಟ್ಟಿಲ್ಲ. ಆ ಒಂದು ಕೆಲಸವನ್ನ ಕೂಡ ಮಾಡಬೇಕಾಗಿತ್ತು. ಯಾಕಂದ್ರೆ ಆದಷ್ಟು ಬೇಗನೆ ಕೇಸು ಸಾಲ್ವ್ ಆಗಲಿಕ್ಕೆ ಪ್ರಯತ್ನವನ್ನ SIT ಮಾಡ್ತಾ ಇರ್ತಿತ್ತು. ಈಗಲೂ ಕೂಡ ಏನು ಸಂಶಯವಿಲ್ಲ. ಆದ್ರೂ ಸಹಿತ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಅನ್ನ ನಾವು ಹೆಚ್ಚಾಗಿ ಕಾಣ್ತಾ ಇದ್ವಿ, ಅತಿ ಸ್ಪೀಡ್ ಆಗಿ ವರ್ಕ್ ಆಗ್ತಾ ಇತ್ತು ಅನ್ನುವಂತಹ ಅನಿಸಿಕೆ ಮಾತ್ರ. ಇನ್ನು ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ SIT ಅಂತೂ ರಚನೆ ಆಗಿದೆ. ಇನ್ನು ಮುಂದಿನ ಪ್ರೊಸೆಸರು ಯಾವ ರೀತಿಯಾಗಿರುತ್ತೆ ಇದನ್ನ ನಾವು ನೋಡೋದಾದ್ರೆ, ಈಗ ಸದ್ಯಕ್ಕೆ ಪೊಲೀಸರು ಈಗ ಜುಲೈ 3ನೇ ತಾರೀಕು ಇಟ್ಕೊಂಡು ಈ ಕೇಸ್ ಮತ್ತೆ ಪ್ರಾರಂಭವಾಗಿದೆ ಅಂತ ಅನ್ಕೊಳ್ಬಹುದು. ಅಲ್ಲಿಯಿಂದ ಇಲ್ಲಿವರೆಗೂ ಕೂಡ ಸುಮಾರು 17 ದಿನ ಆಯ್ತು. ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಪೊಲೀಸ್ ಅಧಿಕಾರಿಗಳಿಂದ ಒಂದು ಮೂವ್ ಆಗಿರ್ತಕ್ಕಂತಹ ಸ್ಟೆಪ್ಗಳನ್ನ ನಾವು ಕಾಣಿಲ್ಲ. ಸೊ ಈಗಾಗಲೇ ಆ ವ್ಯಕ್ತಿ ಯಾರು ಹೂತಾಕಿದನಲ್ಲ ಸಾಕ್ಷಿದಾರನು ತಾನೇ ಖುದ್ದಾಗಿ ಬಂದು ನಾನೇ ಹೇಳ್ತೇನೆ ನಿಮಗೆ ಜಾಗವನ್ನ, ನೀವು ಹೂತಿರುವಂತಹ ಶವಗಳನ್ನ ತೆಗಿರಿ, ನಿಮಗೆ ಗೊತ್ತಾಗತ್ತೆ ಅಂತಕ್ಕಂತಹ ಒಂದು 160 ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ರು ಸಹಿತ ಪೊಲೀಸರು ಯಾವುದೇ ರೀತಿಯಾದಂತಹ ಮೂವ್ ಅನ್ನ ಮಾಡಿಲ್ಲ. ಯಾವುದೇ ರೀತಿಯಾದಂತಹ ಬೆಳವಣಿಗೆಯನ್ನ ಇಲ್ಲಿ ಪೊಲೀಸ್ ಠಾಣೆಗಳಿಂದ ನಾವು ನೋಡಿಲ್ಲ. ಸಾಕಷ್ಟು ಮತ್ತೆ ಮತ್ತೆ ಕೇಸ್ಗಳು ಬಂದು ಮತ್ತೆ ಅಲ್ಲಿ ದಾಖಲಾಗಿದ್ದಾವೆ ಪೊಲೀಸ್ ಠಾಣೆಗಳಲ್ಲಿ. ನಾವು ಧರ್ಮಸ್ಥಳ ಅಂತ ಕರೆಯೋದಿಲ್ಲ, ನೇತ್ರಾವತಿ ಅಂತ ಕರಿತೀವಿ. ನೇತ್ರಾವತಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಾವೆ. ಆದ್ರೂ ಸಹಿತ ಅಲ್ಲಿ ಬೆಳವಣಿಗೆ ಕಾಣಿಲ್ಲ ಅಂದ್ರೆ ಈ ಒಂದು ಕೇಸ್ಗಳಲ್ಲಿ ಪೊಲೀಸರು ಒಂದ್ ಸ್ವಲ್ಪ ಹಿಂಜರಿತಾ ಇದ್ದಾರೆ ಅನ್ನುವಂಥದ್ದು ಕಾಣ್ತಾ ಇತ್ತು. ಅದಕ್ಕೋಸ್ಕರ SIT ರಚನೆ ಆಗ್ಲೇಬೇಕು ಅಂತಕ್ಕಂತಹ ಇಲ್ಲಿ ಬೇಡಿಕೆಗಳು, ಆಗ್ರಹಗಳು ಕೂಡ ಇದ್ವು. ಹಾಗಾಗಿ ಇಲ್ಲಿ ಸರ್ಕಾರ ಒಂದು SIT ರಚನೆ ಮಾಡಲಾಗಿತ್ತು. ಇನ್ನು ಪೊಲೀಸರು ಇಷ್ಟು ದಿನ ಏನೇನ್ ತನಿಖೆಯನ್ನ ಮಾಡಿ ಸಾಕ್ಷಿದಾರನು ಏನೇನು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ ಆ ಎಲ್ಲ ವಿಷಯವನ್ನ SIT ಮುಂದೆ ತಂದು ಫೈಲ್ಗಳನ್ನ ಇಡಲಾಗ್ತದೆ. ಸೊ ಆ ಒಂದು ಫೈಲ್ಸ್ಗಳನ್ನ ತಿಳ್ಕೊಂಡು ಈ ಕೇಸ್ಗಳ ಬಗ್ಗೆ ರಿಸರ್ಚ್ ಮಾಡಿ ಸೊ ಮುಂದಿನ ತನಿಖೆ SIT ನಡೆಸುತ್ತೆ. ಸೊ ಮುಂದಿನ ದಿನಗಳಲ್ಲಿ ಏನೇನು ಡೆವಲಪ್ಮೆಂಟ್ ಆಗತ್ತೆ ಅದನ್ನ ನಾವು ಕಾಯ್ದು ನೋಡಬೇಕಾಗತ್ತೆ. ಒಟ್ಟಾರೆಯಾಗಿ ಒಂದು ಕಡೆಗೆ ಇಲ್ಲಿ ನೇತ್ರಾವತಿ ಕೇಸ್ನಲ್ಲಿ ಗೆಲುವು ಸಾಧನೆ ಅನ್ನಿಸ್ತಾ ಇದೆ, ಈ ಕಡೆ ಒಂದು ಕಡೆ ಭರವಸೆ ಉಂಟಾಗ್ತಾ ಇದೆ, ಎಲ್ಲೋ ಗೆಲುವು ಸಿಗ್ಬೋದು ಅಂತಕ್ಕಂತಹ ಭರವಸೆಗಳು ಕೂಡ ಇಲ್ಲಿ ಎಲ್ಲರಲ್ಲಿ ಕಾಣಿಸ್ತಾ ಇದೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಡೆವಲಪ್ಮೆಂಟ್ ಆಗಿರುವುದನ್ನ ನಾನು ಮುಂದಿನ ಬೇರೆ ವಿಡಿಯೋದಲ್ಲಿ ತಿಳಿಸ್ತಾನೆ. ಸೊ ನಮ್ಮ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.